ನಿರಂತರ ಅದನ್ನೇನು ಉಳಿಸ್ಕೊಂಡು ಬಂದಿರಲ್ಲ, ಅದು ಏನೋ ಒಂದು ಆ ದೇವಿ ಇನ್ನೂ ನಿಮ್ಗೆ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಬೇಡ್ಕೊಳ್ತೇನೆ.
ಹಾಂ ಹೌದ್ರಿ.
ಆಮೇಲೆ ಈಗ ನೀವು ಹಾಡಿದಂಥ ಹಾಡಿನೊಳಗಂತಂದ್ರೆ ಸಂಗೊಳ್ಳಿ ರಾಯಣ್ಣನ ಹಾಡನ್ನು ಕೂಡ ಬಹಳಷ್ಟು ವೈರಲ್ ಆಗೈತೆ.
ಹ್ಞೂ ಹೌದ್ರಿ, ಭಾಳ ರೀ.
ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರ ಹಾಡನ್ನು ಸಾಕಷ್ಟು ವೈರಲ್ ಆಗೈತೆ.
ಹ್ಞೂ ಹೌದು ಹೌದು ಹೌದ್ರಿ.
ಆನಂತರ ಈ ಸಂಗೊಳ್ಳಿ ರಾಯಣ್ಣನ ಹಾಡೇನ ಹೇಳಿದ್ರಲ್ಲ, ಅದ್ರೊಳಗ ಅವ ಏನು ವೇಷಗಳನ್ನ ಹಾಕೊಂಡ ಬಹಳ ಜನ ಸಂಗೊಳ್ಳಿ ರಾಯಣ್ಣ ನಂಗೆ ಕಾಣಕತ್ತಾರ, ಅವ್ರು ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ತಿದ್ರ.
ಹ್ಞೂ ರೀ. ಹ್ಞೂ ರೀ. ಹೌದು ಹೌದ್ರಿ.
ಅದು ಒಂದ್ ಬಹಳ ಜನ ಅದನ್ನ ಲೈಕ್ ಮಾಡಿದ್ರೆ.
ಹೌದ್ರಿ.
ಆ ತರ ಒಟ್ಟ ನೀವು ಸಾಕಷ್ಟು ಹಾಡುಗಳನ್ನ ಹಾಡಿರಿ.
ಹೌದ್ರಿ. ಕನಿಷ್ಠ ಅದು ಸಂಗೊಳ್ಳಿ ರಾಯಣ್ಣನ ಹಾಡ್ರಿ ಕನಿಷ್ಠ ಎಂಟರಿಂದ ಒಂಬತ್ತು ಲಕ್ಷ ಯೂಸ್ ಆಗೈತ್ರಿ ಅದು.
ಹ್ಮ್ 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 ಕರೆಕ್ಟ್.
ಹ್ಞೂ ಎಂಟರಿಂದ ಒಂಬತ್ತು ಲಕ್ಷ ರೀ.
ಹಾ ಹಾ ಹಾ
ಆಮೇಲೆ ನಾವು ಭಜನಾ ಮಾಡೋ ಟೈಮ್ನಾಗ ಅವಾಗ ರೀ ಹ್ಯಾಂಡ್ ಬಿಲ್ ಇದ್ದಿದ್ದಿಲ್ಲ, ಏನ್ ಇದ್ದಿದ್ದಿಲ್ರಿ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಈಗ ಏನಿಲ್ರಿ, ಎಲ್ಲ
ಹಾ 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 ಹಾ
ಎಲ್ಲ ಈ ಸೈನ್ಸ್ ಅನಿಸ್ಬಿಡೋದು. ಹಾ ಹಾ ಅವಕಾಶ ಭಾಳ ಅದ.
ಬೆಳೆಯವರಿಗೆ ಬಹಳಷ್ಟು ಈಗ ಅವಕಾಶಗಳದ, ಮತ್ತ ಕಡಿಮೆ ಟೈಮ್ ಒಳಗ ತೀವ್ರಗತಿ ಒಳಗೆ ಬೆಳಿಬೋದು ಈಗಿನ ಕಲಾವಿದ್ರ.
ಹಾ ಬೆಳಿಬೋದು ರೀ. ಹಾ ರೀ.
ಅವಾಗೆಲ್ಲ ಎಲ್ಲ ಬಹಳ ಸ್ಲೋ ಇತ್ತ.
ಹೌದ್ರಿ ಹೌದ್ರಿ.
ಈ ಈ ಮೊಬೈಲ್ ಗಿಬೈಲ್ ಅವಾಗೆಲ್ಲ ಇದ್ದಿದ್ದಿಲ್ಲ ಇದ್ದಿದ್ದಿಲ್ಲ.
ಹಾ ಅವ ಹೌದ್ರಿ. ಅವಾಗ ನಾವು ಬರೀ ಇಂಥ ಭಜನೆ ಇಟ್ಟಾರ ಅಂತೇಳಿ ಹ್ಯಾಂಡ್ ಬಿಲ್ ಮಾಡ್ಸ್ಯಾರ ಅಂದ್ರೆ ನಮ್ಗೆ ಅಷ್ಟು ಖುಷಿ ಆಕೈತ್ರಿ.
ಹಾ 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 ಹಾ
ಓ ನಾವು ಹ್ಯಾಂಡ್ ಬಿಲ್ ಫೋಟೋದೊಳಗೆ ಬಂದೇವಲ್ಲ ಅಂತ ಹೇಳೋ ಒಂದು ನಮ್ಗೆ ಹುಮ್ಮಸ್ ರೀ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಅವೆಲ್ಲ ಏನಾಗ್ಬಿಟ್ಟ ಅಂದ್ರೆ ಮಾಮೂಲಿ ಅನ್ಸ್ಬಿಡತ್ರಿ.
ಹೌದು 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 ಹೌದು. ಈಗೆಲ್ಲ ಡಿಜಿಟಲ್ ಆಗಿ ಮೊಬೈಲ್ ಒಳಗನ ಸಾಕಷ್ಟು ಪೋಸ್ಟರ್ ಆಗಿರ್ಬೋದು, ಆಮೇಲೆ ಪ್ರಚಾರ ಅಗದಿ ತೀವ್ರಗತಿ ಒಳಗೆ ಬೆಳೀತೈತಿ.
ಹಾ ರೀ. ಹ್ಮ್ ಪ್ರಚಾರ ತೀವ್ರಗತಿ ಒಳಗೆ.
ಹಾ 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 ಆಮೇಲೆ ಈ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಕೂಡ ಬಹಳಷ್ಟು ವೈರಲ್ ಆತ, ಅದನ್ನ ಭಾಳ ಜನನು ನೆನೆಸಿದ್ರು, ಭಾಳ ಚಂದ ಹಾಡಿದ್ರು ಅದನ್ನ.
ಹೌದ್ರಿ.
ಆ, ಅದ ಏನು ರೆಕಾರ್ಡಿಂಗ್ ಎಲ್ಲಿ ಮಾಡಿದ್ರಿ ಅವನ್ನ?
ಅದು ರೆಕಾರ್ಡಿಂಗ್ ಅಂದ್ರೆ ಇಲ್ಲಿ ಹೆಬ್ಬಳ್ಳಿ ಅಂತ ಐತ್ರಿ ರೆಕಾರ್ಡಿಂಗ್ ಸ್ಟುಡಿಯೋ.
ಹ್ಮ್ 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 ಹ್ಮ್
ಹಾ ಅಲ್ಲಿ ಹೋಗಿ ಪುನೀತ್ ಅವ್ರದ್ದು ಒಂದೇನೋ ಒಂದು ಅಭಿಮಾನಕ್ಕಾಗಿ ಮಾಡಿದ್ದಾರೆ.
ಹಾ ಹಾ
ಅದು ಮೂರ ನುಡಿ ಹಾಡೊಳಗೆ ಕರೆಕ್ಟಾಗಿ ಕುಂತು ಕೇಳ್ಬಿಟ್ರೆ ಅವ್ರ ಹಿಸ್ಟ್ರಿನದ್ರಾಗ ಬರೋಂಗೆ ಶಬ್ದಕೋಶಗಳನ್ನ ಹಾಕಿ ಮಾಡಿದ್ವಿ ನಾವು.
ಹಾ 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 ಓ ಓಕೆ ಓಕೆ.
ಪುನೀತ್ ಅವ್ರ ಆಯ್ತ್ರಿ, ಆಮೇಲೆ ಛತ್ರಪತಿ ಶಿವಾಜಿ ಅವ್ರ ಮೇಲೆ ಮಾಡೀವ್ರಿ.
ಹಾ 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 ಹಾ
ಈಗ ಇನ್ನೊಂದು ಹೆಚ್ಚು ಕಡಿಮೆ ಒಂದು ಹದಿನೈದು ದಿನದೊಳಗೆ ಬಿ ಆರ್ ಅಂಬೇಡ್ಕರ್, ವಾಲ್ಮೀಕಿ ಮತ್ತು ಹೊಳ್ಳಿ ರಾಯಣ್ಣವ್ರದ್ದು ಒಂದು ಸಾಂಗ್ ಬಿಡ್ಬೇಕಂತ ಐತ್ರಿ, ಮಾಡ್ಬೇಕ್ರಿ ಅದನ್ನ.
ಹ್ಮ್ ಹಾ ಹಾ ಓಕೆ ಓಕೆ. ಹಾ ಅಂದ್ರೆ ಈಗ ನೀವು ಏನು ಏನಾರ ಚಾನಲ್ ಆಗಿಲ್ಲಿ ಏನಾರ ಮಾಡ್ಕೊಂಡಿರ ಏನೋ ಅಂತ?
ಹಾ ಐತ್ರಿ, Santosh Shigatti audio video YouTube channel ಅಂತ ಐತ್ರಿ.
ಹ್ಮ್ ಹಾ ಹಾ ಹಾ
ಆ, ಅದ ಇನ್ನ ಅಟ್ ಬೆಳಕಿಗೆ ಅಷ್ಟು ಬಂದಿಲ್ರಿ.
ಹಾ ಹಾ ಹಾ
ಅದೇನೋ ಆ, ಈಗ ಹಾ, ಇನ್ ಮೇಲೆ ಎಲ್ಲ ಅವಕ್ಕೆ ಹಾಕಿ ಬೆಳೆಸ್ಬೇಕಂತ ಐತ್ರಿ.
ಇನ್ಮೇಲೆಲ್ಲ ಮಾಡಿ ಅದಕ್ಕೆ ಹಾಕಿ ಬೆಳೆಸ್ಬೇಕು. ಹಾಂ ಹಾಂ ಹಾಂ
ಅದು ಬೆಳಿಬೇಕಂದ್ರೆ ನಮ್ಮ ಕನ್ನಡಿಗರ ಸಪೋರ್ಟ್ ಇರ್ಬೇಕ್ರಿ, ಭಜನಾ ಅಭಿಮಾನಿಗಳ ಸಪೋರ್ಟ್ ಇರ್ಬೇಕ, ಜಾನಪದ ಅಭಿಮಾನಿಗಳ ಸಪೋರ್ಟ್ ಇರ್ಬೇಕ.
ಕರೆಕ್ಟ್ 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 ಕರೆಕ್ಟ್.
ಹ್ಞೂ ಇದನ್ನೆಲ್ಲ ಅವ್ರ ಆಶೀರ್ವಾದ ರೀ.
ಇಲ್ಲ, ಹಾಂ, ಇಲ್ಲ, ಯಾಕಂದ್ರೆ ನೀವು ಭಾಳ ವರ್ಷದಿಂದ ನಿರಂತರ ಈ ಕಲಾ ಸೇವೆಯನ್ನು ಮಾಡ್ಕೊಂಡು ಬಂದಿರಿ ಅಂದಮೇಲೆ ಬೆಳೆಸೇ ಬೆಳೆಸ್ತಾರ ಅನ್ನುವಂಥ ಭರವಸೆ ಐತಿ.
ಹ್ಮ್
ಆ, ಈಗ ನೀವು ಯಾವ್ಯಾವ ಸ್ಟುಡಿಯೋದೊಳಗೆ ಹಾಡಿರಿ, ಆಮೇಲೆ ನಿಮ್ಮ ಹಾಡ ಯಾವ್ಯಾವ ಚಾನಲ್ ಒಳಗೆ ಸಿಗ್ತಾವ ನೋ ಕೇಳಾಕ?
ಹೌದು, ಈಗ ನಾನು ರೀ ಫಸ್ಟ್ ಫಸ್ಟ್ ಮಾಡಿದ್ದಂದ್ರೆ ದೇವೇಂದ್ರ ಆಡಿಯೋ ವಿಡಿಯೋ ಕಂಪ್ನಿ ಒಳಗೆ ರೀ ರೆಕಾರ್ಡಿಂಗ್ ಮಾಡಿದ್ದೆ.
ಓಕೆ. ಹಾಂ.
ಅದನ್ನ ನಾನು ಮಾಡಾಕ ನನ್ನ ಕನಸು ನನಸು ಮಾಡಿದವ್ರ ನೀವು ಗುರುಗಳ.
ಹ್ಞೂ
ಹ್ಞೂ ನಮ್ಮನ್ನ ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಲ್ಲೆಲ್ಲ ರೆಕಾರ್ಡಿಂಗ್ ಮಾಡಿಸಿ, ಹ್ಞೂ ಆ ಸಂಗೊಳ್ಳಿ ರಾಯಣ್ಣನ ಹಾಡು ಹಿಟ್ ಆಗ್ಬೇಕಂದ್ರೆ ಮತ್ತು ಅದು ಕಾರಣ ನೀವೇ ರೀ.
ಹ್ಞೂ ಹ್ಞೂ
ಯಾಕಂದ್ರೆ ಅದನ್ನ ಹೊರಬೀಳಿಸ್ಬೇಕಂದ್ರೆ ರೆಕಾರ್ಡಿಂಗ್ ಮಾಡಿಸ್ದವ್ರು ನೀವಲ್ಲ, ನಮ್ಗೆ ಕರ್ಕೊಂಡು ಹೋಗಿ.
ಕರೆಕ್ಟ್. ಓಕೆ.
ಇಲ್ರಿ ನಾ ಹೇಳಿದೆ ಹಿಂಗೈತ್ರಿ ನಮ್ಮ ಪರಿಸ್ಥಿತಿ, ಅದಕ್ಕೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನೀವು ಬಂದು ಹಾಡ್ದಷ್ಟು ಮಾಡ್ರಿ, ಉಳ್ದಿದ್ದೆಲ್ಲ ನಾವು ನೋಡ್ಕೊಂತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ರಿ. ಅದನ್ನ ಸಾಯಮಠ ಮರಿಲಾರ್ದಂಥ ಘಟನೆ ರೀ ಇದು.
ಇಲ್ಲ, ಯಾಕಂದ್ರೆ ಈಗ ನೋಡ್ರಿ, ಸಾಕಷ್ಟು ಶ್ರಮ ಪಟ್ಟ ನೀವೆಲ್ಲ ಕಲ್ತಿರ್ತೀರಿ ಹಳ್ಳಿಯೊಳಗೆ. ಅವ್ರಿಗೆ ಈಗ ಸರಿಯಾದಂಥ ವೇದಿಕೆ ಸಿಗ್ತಿಲ್ಲ, ಸರಿಯಾದಂಥ ವೇದಿಕೆ ಅವ್ರಿಗೆ ಸಿಗಾಕತ್ತಿಲ್ಲ. ಹಾಗಾಗಿ ಪಾಪ ನೀವು ನಾನು ಕಲಿಯಕ್ಕಿಂತ ಮುಂಚೆನೇ ನೀವು ಕಲ್ತಿರಿ. ಯಾಕಂದ್ರೆ ಒಂದು ಹದಿನಾಲ್ಕು ಹದಿನೈದು ವರ್ಷದೊಳಗೆ ನೀವು ಕಲ್ತಿರಿ. ನಾನು ಮೋಸ್ಟ್ಲಿ ಕಲ್ತಿದ್ದು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ನಂತರ ನಾ ಕಲ್ತವ. ಆಮೇಲೆ ನಿಮ್ದೆಲ್ಲ ನಾನು ಸಹಿತ ಸ್ವಲ್ಪ ಏನೋ ಕೇಳ್ತಿದ್ದೆ, ಸಂತೋಷ್ ಮಾಸ್ತರ್ ಸಿಗಟ್ಟಿ ಅಂತೇಳಿ, ಹುಡುಗ ಸಣ್ಣ ಹುಡುಗ ಹಾಡ್ತಾನ. ಯಾಕಂದ್ರೆ ನಾವು ಅದೇ ಏಜ್ನಾಗ ಇದ್ರು ಸಹಿತ ಸಣ್ಣ ಮಾಡ್ತಾನ ಅನ್ನೋ ಒಂದು ಅಭಿಮಾನ.
ಹ್ಮ್
ಅದಕ್ಕೆ ನೀವು ಪಾಪ ಈಗ ನಾವೆಲ್ಲ ಅಲ್ಲಿ ಹೋಗಿ ರೆಕಾರ್ಡಿಂಗ್ ಮಾಡ್ತಿದ್ವಿ ದೇವೇಂದ್ರ ಅವ್ರ ಕಡೆ. ಆಮೇಲೆ ಇವರು ಕೂಡ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಅವರು ಹಾಡಲಿ ಅಂತೇಳಿ ಈಗ ನೀವು ಕೇಳಿದ ತಕ್ಷಣ ನಮಗೂ ಒಂದು ಏನೋ ಒಂದು ಖುಷಿ ಅನಿಸ್ತೆ.
ಹೌದ್ರಿ.
ಹೋಗಿ ಅವಕಾಶ ಕೊಡಿಸಿದ್ವಿ, ಹಾಡಿದ್ರಿ.
ದೇವೇಂದ್ರ ಆಡಿಯೋದಾಗೂ ಮಾಡಿದ್ವಿ ರೀ.
ಅದೇನು
ಆಮೇಲೆ ಶ್ರೀ ರೆಕಾರ್ಡಿಂಗ್ ಸ್ಟುಡಿಯೋ ಹೆಬ್ಬಳ್ಳಿ ರೀ, ಅಲ್ಲಿನೂ ರೆಕಾರ್ಡಿಂಗ್ ಮಾಡಿದ್ವಿ.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಈಗ ನಮ್ಮ ಸಾಂಗ್ಗಳು ದೇವೇಂದ್ರ ಆಡಿಯೋ ವಿಡಿಯೋ ಯೂಟ್ಯೂಬ್ ಚಾನಲ್ದಾಗೂ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಚಾನಲ್ ಮಸ್ತ್ ಭಜನದೊಳಗೂ ಬರ್ತಾವೆ.
ಓಕೆ. ಹಾಂ.
ಆಮೇಲೆ ಈಗ ಹೊಸ ಹೊಸ ಹಾಡುಗಳೆಲ್ಲ Santosh Shigatti audio video YouTube channel ಒಳಗೂ ರಿಲೀಸ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹಾಂ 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 ಹಾಂ. ಈಗ ನಾವು ಆ್ಯಕ್ಚುಲಿ ಎಲ್ಲರೂ ದೇವೇಂದ್ರ ಒಡೆಯರವ್ರನ್ನ ನೆನೆಸ್ಲೇಬೇಕು.
ಹೌದ್ರಿ, ಯಾಕಂದ್ರೆ
ಯಾಕಂದ್ರೆ ಅವರೆಲ್ಲ ಸಾಕಷ್ಟು ಕಲಾವಿದರನ್ನ ಬೆಳೆಸ್ಯಾರ.
ಹೌದ್ರಿ, ಇದು ಮಾತ್ರ.
ಆಮೇಲೆ ಈಗ ನಾವಾದರೂ ನಮ್ಮ ಚಾನಲನ್ನು ಮಾಡ್ಬೇಕಾದ್ರೆ ಈಗ ಮಸ್ತ್ ಭಜನಾ ಆಡಿಯೋ ವಿಡಿಯೋ ಆಗಲಿ, ಸಾಹಿತ್ಯ ಆಡಿಯೋ ವಿಡಿಯೋ ಆಗಲಿ, ಇವೆಲ್ಲ ಚಾನಲ್ಗಳನ್ನು ಮಾಡಬೇಕಾದ್ರೆ ಅವ್ರಿದ್ದಾಗ ನಾವು ಇದ್ರ ಬಗ್ಗೆ ನಾವು ಆಸಕ್ತಿ ಕೊಟ್ಟಿಲ್ಲ.
ಹ್ಮ್.
ನಾವೆಲ್ಲ ದೇವೇಂದ್ರ ಆಡಿಯೋ ವಿಡಿಯೋದೊಳಗೆ ಮಾಡಿಬಿಡ್ತಿದ್ವಿ. ಯಾಕಂದ್ರೆ ನಮಗೊಂದು ಅವಕಾಶ ಕೊಟ್ಟರೆ ನಮ್ದು ಅನ್ನುವಂಥದ್ದು ಒಂದು ಅಭಿಮಾನ, ನಾವೆಲ್ಲ ಅದ್ರಾಗ ಮಾಡ್ ಮಾಡ್ತಾ ಬರ್ತಿದ್ವಿ.
ಹೌದ್ರಿ, ಅದ ನಮ್ಮ ಚಾನಲ್. ಹ್ಮ್ ಅಭಿಮಾನ.
ಆಮೇಲೆ ನಮ್ಮನ್ನ ಯಾರು ನಮ್ಮ ಹಿಂದೆ ಬರ್ತಾರ ಅಥವಾ ನಮ್ಮನ್ನ ಯಾರು ನಮಗೊಂದು ಅವಕಾಶ ಕೊಡಿಸ್ತಾರ ಅಂತ ಬಂದವ್ರಿಗೆ ನಾವು ಯಾರಿಗೆ ಇದು ಮಾಡಿಲ್ಲ.
ಹೌದ್ರಿ
ಎಲ್ಲರನ್ನು ಹೋದಲ್ಲಿ ರೆಕಾರ್ಡಿಂಗ್ ಮಾಡಿಸೇವಿ.
ಹೌದ್ರಿ. ಅದೇ ರೀ, ಭಾಳ ಮಂದಿಗೆ ರೀ.
ಹ್ಮ್
ಈಗ ಬಸವರಾಜ್ ಕೋಳಿವಾಡ ಅಂತ ಅದಾರ, ಆಮೇಲೆ ಪಾಂಡು ಶಿಂಗನಹಳ್ಳಿ ಅಂತ ಅದಾರ, ಇನ್ನೂ ಅನೇಕ ಕಲಾವಿದರಿಗೆ ನೀವು ಭಾಳ ಸಪೋರ್ಟ್ ಮಾಡ್ರಿ.
ಹ್ಮ್ ಹ್ಮ್ ಈಗ ಅವರು ದೇವೇಂದ್ರ ಅವರು ಪಾಪ ಈಗಿಲ್ಲ ಅವರು.
ಹೌದ್ರಿ, ಹೌದು.
ಅವರು ಡೆತ್ ಆದ ನಂತರ ನಾವು ಈ ಚಾನಲ್ ಅನಿವಾರ್ಯವಾಗಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಎಲ್ಲ ಸಾಕಷ್ಟು ಕಲಾವಿದರು ಅದಾರ. ಆಮೇಲೆ ಈ ಎಲೆ ಮೇರೆಕಾಯಿ ಅಂತೆ ಅಂದ್ರೆ ಮರಿಗೆ ಸಾಕಷ್ಟು ಅವರು ಶ್ರಮ ಕೊಟ್ಟು ಅವರು ಅವ್ರ ಹತ್ರ ಸಾಕಷ್ಟು ಕಲೆ ಇರ್ತೈತೆ, ಗುರುತಿಸ್ಕೊಳಕ ಅವಕಾಶ ಇರೋದಿಲ್ಲ.
ಹೌದ್ರಿ,
ಅಂಥವ್ರಿಗಾಗಿ ನಾವು ಈ ಚಾನಲ್ ಮಾಡಿದ್ದ.
ಹೌದ್ರಿ.
ಆಮೇಲೆ ನಾವು ಹಾಡಿ ನಾವು ಮಾಡ್ಬೇಕನ್ನುವಂಥ ವಿಚಾರ ನಮ್ಗೆ ಇಲ್ಲವೇ ಇಲ್ಲ. ನಾವು ಹಾಡ್ಬೇಕನ್ನೋ ಉದ್ದೇಶ ಇಲ್ಲ.
ಇಲ್ಲ ಇಲ್ಲ.
ಈಗ ಪಾಪ ನೀವು ನೋಡಿ ನೋಡಿದ್ರಿ ನಿಮ್ಮಂಥವ್ರು ಆಮೇಲೆ ಸಾಕಷ್ಟು ಮಂದಿ ಇನ್ನೂ ಸಿಗ್ತಾರೆ ನಮ್ಗೆ ಸಾಕಷ್ಟು, ಅವ್ರಿಗೆ ಅವ್ರಿಗಾಗೆ ಮಾಡಿದಂಥ ಚಾನಲ್ ಇವೆ. ಆಮೇಲೆ ನೀವು ಮಾಡ್ಕೊಳ್ಳಿ ಚಾನಲ್ ಮಾಡ್ರಿ, ಬೆಳೀರಿ. ಆಮೇಲೆ ಯಾರ್ಯಾರಿಗೆ ಏನು ಅವಕಾಶ ಐತಲ್ಲ ನಮ್ಮ ಕಡೆಯಿಂದ ಏನು ಒಂದು ಇದು ಇರ್ತೈತಿ, ನಮ್ಗೇನು ದೇವರು ಒಂದು ಬುದ್ಧಿಶಕ್ತಿಯನ್ನು ಕೊಟ್ಟಾನ, ಅದನ್ನೆಲ್ಲ ಇನ್ನೊಬ್ರಿಗೆ ಹಂಚೋದು, ಅವ್ರ ಹತ್ರ ಏನಿರ್ತೈತಿ ಅದನ್ನ ನಾವು ಸ್ವೀಕಾರ ಮಾಡೋದು.
ಹ್ಮ್. ನಾನು
ಹಿಂಗೆ ಒಬ್ರಿಗೊಬ್ರು ಮಾಡ್ತಾ ಇದನ್ನ ಒಂದೇನೋ ಒಂದು ಕಲೆಯನ್ನ ನಿರಂತರವಾಗಿ ನಮ್ಮ ಈ ಜೀವ ಇರುತನೂ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಉದ್ದೇಶ.
ಆದ್ರೆ ಹೇಳ್ತೇನ್ರಿ, ನಾನು ಭಾಳ ಮಂದಿ ಕಲಾವಿದರು ನೋಡಿದ್ದೆ ಈ ಇದ್ರೊಳಗ.
ಹ್ಮ್ ಹ್ಮ್
ಆದ್ರೆ ನಿಮ್ಮ ಭಾವನೆ ಹೆಂಗೈತ್ ಗೊತ್ತ್ರಿ, ಬೆಳಿಬೇಕಂತ ಹೇಳಿ ಬಂದವ್ರನ್ನ ಬೆಳೆಸ್ತೀರಿ,
ಹ್ಮ್
ತುಳಿದು ಕಳಿಸು ನಿಮ್ಮ ಮನೋಭಾವನೆ ಒಂದ್ ಏಟು ಇಲ್ಲ.
ಇಲ್ಲ, ಅದು ಮತ್ತೆ ಪಾಪ ಈಗ ನಮ್ ನಮ್ ಬಂದಾರ ಅಂದ್ಮೇಲೆ ಅವ್ರು ಬೆಳೆಸ್ತಾರ ಒಂದು ಒಂದು ಭರವಸೆ ಇಟ್ಟು ಬಂದಾರ ಅಂದ್ಮೇಲೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗ್ತತೆ, ಒಂದ್ ಸ್ವಲ್ಪ ನಮ್ಗಿಂತ ಹೆಚ್ಚು ಶಕ್ತಿ ಅವರಲ್ಲಿ ಇರ್ತೈತೆ, ಬಟ್ ಅವ್ರಿಗೆ ಗೊತ್ತಿರಂಗಿಲ್ಲ ಅದ. ಅದಕ್ಕೆ ಸ್ವಲ್ಪ ಮೂವ್ ಮಾಡಿಬಿಟ್ರೆ ಆ ಮನುಷ್ಯ ಸಾಕಷ್ಟು ಬೆಳಿತಾನ.
ಹೌದು. ನಾನು ಭಾಳ ಮಂದಿ ಬಾಯಿ ಕೇಳೇನ್ರಿ.
ಹ್ಮ್
ಈಗ ಬೈರಿಕೊಪ್ಪದ ಸದಾನಂದ ಅವ್ರು ಅಂದ್ರೆ ಒಂಥರ ಸಾಹಿತ್ಯ ಬ್ರಹ್ಮ ಅಂತ ಹೇಳಿ ಅವ್ರಿಗೊಂದು ಬಿರುದು ಕೊಟ್ಬಿಟ್ರೆ. ಹಾ, ನೀವು ಒಂದೇ ಒಬ್ಬರನ್ನಲ್ರಿ, ಭಾಳ ಮಂದಿನ ಈಗ ಪರ್ಫೆಕ್ಟ್ ಇದ್ದವ್ರನ್ನು ಸಹಿತ ಪರ್ಫೆಕ್ಟ್ ಇಲ್ದವ್ರನ್ನು ಸಹಿತ ಒಂದು ದಾರಿ ತೋರಿಸಿರಿ ನೀವು.
ಹಂಗೇನಿಲ್ರಿ, ಅಂದ್ರೆ ಕಲೆ ಎಲ್ಲರಲ್ಲಿ ಐತಿ.
ಇಲ್ಲ.
ನಾ ಹೇಳ್ಬಿಟ್ನಲ್ಲ, ಏನೋ ಅವ್ರ ಅಭಿಮಾನಕ್ಕಾಗಿ ಏನೋ ಅಂತಿರ್ತಾರೆ ಸಾಹಿತ್ಯ ಬ್ರಹ್ಮ ಅದೇನಿಲ್ಲ, ಅವರ ಪ್ರೀತಿ ಅವ್ರಿಗೆ ಇಟ್ಟಿದ್ದ. ಆದ್ರೆ ನನಗಿಂತ ಹೆಚ್ಚು ಜ್ಞಾನ ವಿದ್ಯೆ ಸಾಕಷ್ಟು ಮಂದಿ ಕಡೆ ಐತೆ, ಅದನ್ನ ಗುರುತಿಸ್ಕೊಳ್ಳೋದು ಅವ್ರಿಗೆ ಗೊತ್ತಿಲ್ಲ, ಆಮೇಲೆ ವೇದಿಕೆ ಸಿಗ್ತಿಲ್ಲ. ಅಂಥವ್ರಿಗೆ ನಮ್ಮ ಕಡೆಯಿಂದ ಏನು ಸಾಧ್ಯ ಆಗ್ತೈತಪ್ಪ ಅದನ್ನ ನಾವೆಲ್ಲ ಮಾಡ್ಬೇಕು ಅನ್ನೋದು ಅಷ್ಟೇ ಉದ್ದೇಶಕ್ಕೆ ನಾವು ಇವೆಲ್ಲ ಚಾನಲ್ಗಳನ್ನು ಮಾಡಿ ನಿರಂತರ ಬೆಳೆಸಾಕತ್ತೇವೆ. ಆಮೇಲೆ ನಿಮ್ಮದು ನಿರಂತರ ಈ ಕಲಾ ಸೇವೆ ಇರಲಿ. ಆಮೇಲೆ ಒಂದಿಲ್ಲ ಒಂದು ದಿವಸ ಅದಕ್ಕೆ ಹಾ ಅದಕ್ಕೆ ಫಲ ಸಿಕ್ಕ ಸಿಗ್ತೈತೆ.
ಸರಸ್ವತಿ ತಾಯಿ.
ಅಂದ್ರೆ ನಮ್ದು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲಾರ್ದಂಗೆ ನಿರಂತರ ನಮ್ದು ಒಂದು ಸೇವೆ ಮಾಡ್ಕೊಂತ ಹೋಗೋದು ಅಷ್ಟೇ ಉದ್ದೇಶ. ಕೊಡೋದು ಬಿಡೋದು ಭಗವಂತಗೆ ಬಿಟ್ಟಿದ್ದೆ.
ಅದೇ ರೀ, ನಿಮಗೂ ಗೊತ್ತೈತ್ರಿ, ನಮ್ಗಿಂತ ಹಿಂದ ಬಂದ ಕಲಾವಿದರು ಯಾವ್ಯಾವ ರೇಂಜಿಗೆ ಬೆಳೆದಾರ.
ಹೌದು ಹೌದು ಹೌದು
ಆದ್ರೆ ನಾನು ತಡ್ಕೊಂಡೇನೆ, ಯಾಕಂದ್ರೆ ಒಂದಿಲ್ಲ ಒಂದಿನ ದೇವ್ರ ಕೈ ಹಿಡಿತಾನ, ಆದ್ರೆ ನಾನು ಪ್ರಯತ್ನ ಬಿಡಬಾರ್ದು.
ಹೌದು ಕರೆಕ್ಟ್ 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 ಹೌದು
ಹ್ಮ್ ಈಗ ನಮ್ಮ ನಿಮ್ಮ ದೋಸ್ತಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದ ಮೇಲೆ ಇರ್ಬೋದು.
ಹೌದು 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 ಹೌದು
ಹಾ ರೀ. ಹ್ಮ್ ನಿಮ್ಮನ್ನ ನಂಬದಷ್ಟಕ್ಕೂ ನಾವು ಯಾರು ನಂಬಿಲ್ಲ. ಇದ್ದಿದ್ದ open ಹೇಳ್ತೇನೆ ನಾನು, ಯಾಕೆ ಸ್ಟ್ರೇಟ್ ಫಾರ್ವರ್ಡ್.
correct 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 correct.